ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವು ಮೊದಲ, ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳಕೊಲ್ಲ. ನಿಗರ್ಯಾಡಿ ಹಾಡಿ ನೀವು ನಮಗೇನ ಕೆತ್ತುವ, ಸಿಗಬಾರ್ದ ಸಿಕ್ಕಿದಿರಿ ಬಂದು, ಅಲ್ಲಿ ಇಲ್ಲಿ ಪದಗಳ ತಂದು, ಇದನ್ನ ಬಿಟ್ಟ ಹೇಳ ಮಾತೊಂದು ಮಾತೊಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆಂದು, ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀವು ಹಾಡಬಾರದೆಂದು, ನೀನು ಎಂದೆಂದು. ನೀ ತಿಳಿದ ನೋಡು ತಮ್ಮ ಗಾಳಿ ಒಳಗ ಬೀಜೆಲ್ಲ, ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನ ಪಾಲ. ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ ಮೊದಲ. ಇವ ಪಂಚಭೂತಗಳ ಐದು, ಐದಕ್ಕೈದ ಆದು 25. ಪಂಚೀಕರಣಿ ನೋಡು ನೀ ತ್ಯಾರದು ನೀ ತ್ಯಾರದು. ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ, ಆಳ ಬೀಜ ಎಂದು ಕೊಳಕ ಬೀಜ ಎಂದು ಸೊಳಕ ಬೀಜ ಎಂದು. ನಮ್ಮ ಗಿಡದ ಒಳಗ ಉತ್ಪತ್ತಿ ನಿನ್ನ ಬೀಜ, ಆಳ ಬೀಜ ಎಂದು ಕೊಳಕ ಬೀಜ ಎಂದು. ಏ ಬೀಜ ಮೊದಲ ಅಂತ ಬಗಳುವ ಸ್ವಾನ, ಬೀಜ ಮೊದಲ ಅಂತ. ನೆತ್ಯ ಕಾಲಿಡು ನೆತ್ಯಾಗ ಒಮ್ಮೆ ಎಳದವನ ಸೊಮ್ಮ ಕುಂಡ್ರಂಟ್ಲೆ ಎಟ್ ಹಚ್ಚ ನೋಡ್ರಿ, ನಮ್ಮ ತಕ ಬರ್ಲತ್ತೇನು. ಏ ನನ್ನ ತಕ ಬಾ, ವರಿ ಹಚ್ಚ ಬಾ. ಸೀರೆ ಉಟ್ಟು ಸೀರೆಯಾಗಿನ ಸೂರ ನೀ ಹಾಗೆ ನನ್ನ ಕಡೆ ಬರ್ತೀವೋ?
ತಳದಾಗ ನೀ ಅಲ್ಲ, ನಿಮ್ಮ ಅಪ್ಪ ಸೀರೆ ಉಟ್ಟ ನಿತ್ತ ನನ್ನ ಗಳಿಗ್ಯಾಗ.
ಅವ್ ಗಗ್ರ್ಯಾಗ ಸೂರ.
ಒಟ್ಟ ಏ ಒಟ್ಟ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿ ತನ್ನ ಮನ್ಯಾಗ. ನಿನ್ನ ಕೃಷ್ಣ ಪರಮಾತ್ಮ ಅಪ್ಪನ ಬೆಳೆಸಲಕ್ಕ ಬಂದರೆ ಬೇಡದೊಟ್ಟು ರೊಕ್ಕ ತಗೊಂಡಿದ್ದ ನಮ್ಮ ಚಪ್ಪಲಗಾಯಿ ಗ್ರಾಮದೊಳಗ.
ಇವ್ರನ್ನ ತಿಟ್ಟು ತಿಟ್ಟು.
ಅಲ್ಲ, ನನ್ನ ತಕ ಮೊಳಕಾಲ ಊರ್ಲಕ್ಕ ಬರ್ತಿ ಹಳಿ ತಟ್ಟ. ಮೊದಲ ಏನು ಸುತ್ತಕೊಂಡದಿ ಮೈ ಮ್ಯಾಗ ಅನ್ನೋದು ಕಬರ್ ಹಿಡಿದು ಬಾ. ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನಿನ್ನ ಕೃಷ್ಣ ಪರಮಾತ್ಮ ನೇಟ್ ಗಂಡಾಳಾಗಿ ದೋತ್ರ ಊಟ ನನ್ನ ತಕ ಬಂದಿದ್ದಂದ್ರ ಹೌದು ಗಂಡಸ ದೊಡ್ಡದತ್ತಿದ್ದೀನಿ.
ಹೌದ್ ಹೌದ್ರಲ್ಲೇ.
ನನ್ನ ಸೀರೆ ಊಟ ಕೊರವಂಜಿ ಆಗಿ ತಲೆ ಮ್ಯಾಗ ಒಂದು ಬುಟ್ಟಿ ಸುತ್ತಕೊಂಡು ಬಗಲಾಗ ಒಂದು ಕೂಸಿನ ಹಿಡ್ಕೊಂಡು ಹಚ್ಚೇರಿ ಗಿರಿಗಿಚಿ ಆಟ.
ಅಬ್ರು ಬೇಕ ಅಬ್ರು.
ಮಣ್ಣು ಕೊಟ್ಟನ ಹೇಳಿ ಕೇಳಿ ಮಣ್ಣ ಸೋಮ ಇರ್ಲಿ ಹೋಗ್ಲಿ ಬಿಡತ್ತ ಗಪ್ಪ ಬಿಡನ್ಲಿ, ಯಾಕೋ ಮೈ ಮ್ಯಾಗ ಬಾಳ ಬರ್ಲತ್ಯಾರ.
ಇವ್ರು ಪಕ್ಕ.
ತಮ್ಮ ಇನ್ನೊಂದು ಮಾತ್ರಿ.
ಹೆಂಗ್ರಿ ಇವ?
ಕೃಷ್ಣಟ್ಟ ಸೀರೆ ಉಟ್ಟಿಲ್ಲ ಬಹಳ ಮಂದಿ ಇದಾರ.
ಯಾರ್ಯಾರು ಹುಟ್ಟಾರ್ರಿ?
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್ಟ ಮೋಹಿನಿಯಾಗಿ ನಿಂತ.
ಹಾ ಹಾ.
ಯಾಕ ಮತ್ತ ಗಂಡ ಹಾಡ್ಲಕ್ ಬಂದಾರಲ್ಲೋ, ಸೀರೆ ಉಡ್ಲಕ್ ನಾಚಿಕೆ ಬರಂಗಿಲ್ಲ? ಬಂದಾರ ಇಲ್ಲ ನೇಟ್ ಗಂಡಾಳಾಗಿ ಮೊಳಕಾಲು ಊರ್ಲತ್ತೀರಿ ಹೆಂಗಸರ ಮುಂದೆ ಬಂದ.
ಹೌದ್ ಹೌದ್ರಿ.
ನಾಚಿಕೆ ಬರ್ಬೇಕಾಗಿತ್ತು ನಿನಗಾಲ ನಿಮ್ಮ ಅಪ್ಪಗ. ಭಸ್ಮಾಸುರನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿಂತ. ಮತ್ತ ಮೇಲಾಗಿ ತಮ್ಮ.
ಏನ್ರಿ ಇವ?
ನೀ ಬಾ ತಮ್ಮ, ನೀ ಸರಿ ತಮ್ಮ ಹಿಂದೆ. ಅವ ಯಾಕೆ ನಿದ್ದಿ ಬಂದವನ?
ಏನ ತಂಗಿ?
ನೋಡ್ತಮ್ಮ, ಬರೇ ಒಂದ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಸೀರೆ ಉಟ್ಟ.
ಹೌದೌದು.
ಭಸ್ಮಾಸುರನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ ಮೋಹಿನಿಯಾಗಿ ನಿಂತ.
ಹೌದೌದು.
ಕೀಚಕನ ವಧ ಮಾಡ್ಬೇಕಾದ್ರ ಭೀಮ ಸಹಿತ ನನ್ನ ಸೀರೆ ಉಟ್ಟ ಹೋದ ಗರಡಿ ಮನ್ಯಾಗ.
ಹೌದು.
ಇದು ಅಲ್ಲದ ಮೂರ್ ಲೋಕಕ್ಕ ಗಂಡ ಅಂತ ಹೇಳ್ತಾರ ಅರ್ಜುನ.
ಏನಾಯ್ತು ಮತ್ತ? ಹೌದೌದು.
ಕೌರವರ ಪಾಂಡವರ ಪಗಡಿ ಆಟ ನಡೆದಾಗ ಕೌರವರ ಕೈಯಾಗ ಸೋಲಾಗಿತ್ತು ಪಾಂಡವರದ.
ಹೌದೌದು. ಏನಂತ ಮುಂದ?
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ರೂಪ ಬದಲಿ ಮಾಡಿ ನಿಂತಿರ ಯಾರ್ಯಾರ?
ಯಾರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ.
ಹೌದೌದು.
ದ್ರೌಪದ ಸೈರೇಂದ್ರಿಯಾಗಿ ನಿಂತಿಳು. ನಿನ್ನ ಮೂರ್ ಲೋಕದ ಗಂಡ ಅರ್ಜುನದಾನಲ್ಲ, ರೂಪ ಬದಲಿ ಮಾಡಿ ನಿಂತಿದ್ದ ವಿರಾಟ್ ರಾಜನ ಮನೆಯಾಗ.
ಹೌದೌದು. ಹೌದು. ಏನಂತ ತಂಗಿ?
ನನ್ನ ಸೀರೆ ಉಟ್ಟ ಭ್ರಮೀಳೆಯಾಗಿ ನಿಂತ ಟೈಮ್ ತೆಗೆದ 1 ವರ್ಷ.
ಹೌದೌದು.
ಅಂತ ಮೂರ್ ಲೋಕದ ಗಂಡ ನನ್ನ ಪಡಿಕೆ ಉಟ್ಕೋತಾನಂದ್ರ ಈ ಗಂಡ ಎಟ್ಟೊತ್ತು ಪಡಿಕೆ ಉಟ್ಕೊಳ್ಳೋದಿಲ್ಲ.
ಹೌದಂಡಿ.
ಆ ಇವ್ ಆದ್ರೂ ಅಲ್ಲಿ ಸೀರೆ ಉಟ್ಟ.
ಹೌದೌದ.
ಏನ್ ಇನ್ನೊಂದು ಮಾತ?
ಏನಮ್ಮ ಮತ್ತ?
ನಿನ್ನ ಹೊಟ್ಟೆಯಾಗಿರ್ತ ಒಬ್ಬ ಸೀರೆ ಉಟ್ಟಾನ.
ಹೌದು, ಹನುಮಂತ.
ಯಾರ?
ಹನುಮಂತ.
ಹೆಂಗ ಉಟ್ಟ?
ಹೆಂಗವ?
ತಮ್ಮ ಅಂಜನಾದೇವಿ ಗರ್ಭದೊಳಗೆ ಕೂತ್ಕೊಂಡು ಒದರ್ತಿದ್ದ ಕೂಸ.
ಹೌದು, ಏನಂತ?
ತಾಯಿ ಅಂಜನಾದೇವಿ, ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾಮಲ್ವ ನಾನು?
ಹೌದೌದು.
ಬರೇ ಒಂದು ಚೋಟಿ ಅಡ್ವಿ ನಿನ್ನ ಹೊಟ್ಟೆಯಾಗ ನುಂಗ ಕೈಪು ಮಾಡಿ ಸುತ್ತಕೊಂಡು ಹೊರಗೆ ಜಿಗಿತ ನಂದ.
ಹೌದೌದು.
ಒಂದ್ ಜರ ಸೈಡ್ ಆಗಿ ನಿಮ್ಮ ಅಪ್ಪನ ಸತ್ತಿದ್ದನು ನಿನ್ನ ತುಪ್ಪಳ ಮಾರ್ಯಾಗ ನೀನು.
ನಿಮ್ಮ ಅಪ್ಪನ ಸತ್ಯದ ಒಂದ್ ಚೋಟ್ ಅರಿವಿ ನುಗ್ಬೇಕಾಗಿತ್ತಲ್ಲ ಒಳಗ.
ಹೋಗ್ಬೇಕತ್ತ.
ಯಾಕ ಅಪ್ಪನ ಬೆಳೆಸಲಕ ಬಂದರಿ?
ಹೌದೌದ.
ಏ ನೀ ನುಂಗಬೇಡ ಜನ, ನಾನ್ ನುಂಗುತ್ತನು ಬರ್ರಿ. ಹಣಮಪ್ಪ ಒಳಗ ಅರಿವಿ ಸುತ್ತಕೊಂಡು ಅನ್ಬೇಕಾಗಿತ್ತು. ಸ್ವತಃ ನಿನ್ನ ಹಣಮ ದೇವ್ರು ಯಾವಾಗ ನನ್ನ ತಾಯಿ ಅಂಜನಾದೇವಿ ಒಂದು ಬಟ್ಟ ಅರಿವಿ ನುಂಗಿಳಲ್ಲ, ಕೈಪು ಮಾಡಿ ಸುತ್ತಕೊಂಡ ಹೊರಗೆ ಬಂದ ನಿಮ್ಮ ಹಣಮ ದೇವ್ರ.
ಹೌದೌದ.
ಇವ್ರೆಲ್ಲ ಆ ಕಡೆ ಸೀರೆ ಉಟ್ಟಾರ.
ಈಗ ಏನಾಯ್ತಂಗೆ?
ಈ ಕಲಿಯುಗದೊಳಗ ಹುಟ್ಟಾನ ತಮ್ಮ ಸೀರೆ.
ಯಾರು?
ಇನ್ನೀ ಬಾ ಅವ್ನ್ ಸಾಕತ್ತಿನ ಡ್ಯೂಟಿ. ಅವ್ರು ಇವ್ರು ಬದಲಾಸ್ಕೊಂಡ ನಾ ಬದಲಾಸ್ಕೊಂಡ್ರೆ ಇವ್ರು ಬರುದಿಲ್ರಿ ಇಲ್ಲಿ ಮುಂದೆ.
ಹೌದ್ ಹೌದ್.
ಯಾಕಂದ್ರ ಎಲ್ಲ ಅವತಾರ ತಾಳಿ ನನಗ ನಿಂದ್ರಲಾಕ ಬಂದತಿ ಅಂತ ಹೇಳಿ ಎಲ್ಲರಿಗೂ ನಿಂದ್ರಲಾಕ ಬರ್ತದನ್ರಿ. ಹೆಣ್ಣಿಗೆ ದುರ್ಗಿನೂ ಆಗ್ಲಾಕ ಬರ್ತದ, ಲಕ್ಷ್ಮಿನೂ ಆಗ್ಲಾಕ ಬರ್ತದ, ದ್ಯಾಮವನು ಆಗ್ಲಾಕ ಬರ್ತದ. ಹಂಗ ತಮ್ಮ ಹೇಳ.
ಏನ್ರಿವ?
ಮತ್ತೆ ಈ ಕಲಿಯುಗದೊಳಗೆ ಇನ್ನೊಬ್ಬ ಸೀರೆ ಉಟ್ಟಾನ.
ಯಾರು ಅವ್ರು?
ಪಂಡ್ರಾಪುರದಾಗ ಟೊಂಕದ ಮೇಲೆ ಕೈ ಇಟ್ಟಾನ ನೋಡಿ ಇವ್ರು ವಿಠಲ.
ಹಾ ಹಾ.
ಇವ್ರು ವಿಠಲ ಸಹಿತ ನನ್ನ ಸಕುಬಾಯಿ ದನಿಗೆ ಸೀರೆ ಉಟ್ಟ ನಿಂತಾನ.
ಹೆಂಗ ಹೆಂಗ ಉಂಟಾನ?
ಸಂತ ಸಕುಬಾಯಿ ಪಂಡ್ರಾಪುರಕ್ಕೆ ಹೋಗಿದ್ದಳ ದಿಂಡಿ ಸಂಗಾಟ. ಪಂಡ್ರಾಪುರಕ್ಕೆ ಹೋದ ಕೆಲವೊಂದ್ ದಿನ ಕಳೆದ ಪಂಡ್ರಾಪುರದಾಕಿ ಪ್ರಾಣ ಹೋಯ್ತು.
ಹೌದ್.
ವಿಠಲ ನಿಂತ ವಿಚಾರ ಮಾಡಿದ.
ಏನ್ ಮಾಡ್ತಾನ?
ನನ್ನ ಸನ್ನಿಧಾನಕ್ಕೆ ಬಂದಳ ಸಕುಬಾಯಿ ಪ್ರಾಣ ಹೋಗ್ಯದ.
ಹೌದ್ ಹೌದ್ರಲ್ಲ.
ಹಿಂಗ ವಿಠಲ್ ಸನ್ನಿಧಾನಕ್ಕೆ ಹೋದಾರೆಲ್ಲ ಸಾಯ್ತಿದ್ರಂದ್ರ ಹೋಗುದು ಬೇಡ ತಮ್ಮ ಮಂದಿದ್ ಎಲ್ರಿ ನನ್ನ ಮ್ಯಾಲ ಭಕ್ತಿ ಕಮ್ಮಿ ಆದಿತ್ತ.
ಹೌದ್ರಲ್ಲ.
ನನ್ನ ಮ್ಯಾಲ ಎಲ್ರಿ ನಾಳೆ ಎಲ್ರಿ ನನ್ನ ಮ್ಯಾಲ ಸಂಶಯ ಬರ್ಲಕ್ ಹತ್ತಿತ್ತು.
ಸಂಶಯ ಬತ್ತಂದ್ರ
ಬ್ಯಾಡಪ್ಪ ಅಂತ ಹೇಳಿ ತಿಳ್ಕೊಂಡ ಸ್ವತಃ ಇವರು ವಿಠಲ ನನ್ನ ಸೀರೆ ಉಟ್ಟ ಸಕುಬಾಯಿ ಆಗಿ ನಿಂತ.
ಹೌದ್ ಹೌದ್ರಿ.
ಸ್ವಂತ ಸಕುಬಾಯಿ ಆಗಿ ಸೀರೆ ಉಟ್ಟ ಸೊಂಟಕ್ಕೆ ಡಾಬು ಸುತ್ತಿದ.
ಎಲ್ಲಿ ಏನ್?
ಕೊಳ್ಳಾಗ ತಾಳೆ ಕಟ್ಟಿದ, ಮೂಗನ್ಯಾಗ ಮೂಗನ ಹಾಕಿದ. ಸಕ್ಕುಬಾಯಿ ಅತ್ತಿ ಮಾವನ ಮನ್ಯಾಗ ಬಂದ ನಿಂತ.
ಹೌದ್ ಹೌದ್ರಿ.
ದಿನನಿತ್ಯ ಕಸ ಹುಡುಗಲಕತ್ತ, ಮುಸುರಿ ಬೆಳಗಲಕತ್ತ.
ಹಾ ಹಾ.
ಒಂದ ದಿವಸ ದನಗಳು ಹೆಂಡ ಕಸ ಮಾಡ್ಲಕತ್ತ.
ಹುಲ್ಲು ಹಚ್ಚಿ ಕಟ್ಟಿಗೆ.
ಎಲ್ಲ ಮಾಡ್ಲತ್ತ.
ಹೌದ್ ಹೌದ್.
ಗಂಡಕ್ಕಿ ಮನ್ಯಾಗ ಗಂಡ ಇದ್ರಿ ಸಕ್ಕುಬಾಯಿ ಗಂಡ.
ಹೌದು.
ಅವಂಗೇನ ಗೊತ್ತ ನೀವು ವಿಠಲದ ಅನ್ನೋದು?
ಏ ಇಲ್ರಿ ಹಂಗ್ಯಾಕ?
ಅವನ ಡ್ಯೂಟಿ ಚಾಲೂ ಮಾಡಿದ್ ನೋಡ್ರಿ.
ನಾವೇನ್ ಚಾಲು ಮಾಡಿದ್ರಿ?
ಅವ ಆತ ಇವ ವಿಠಲ್ ಸೀರೆ ಹುಟ್ಟಿದ ಸಕ್ಕುಬಾಯಿನ ನಾನು ಹ್ಯಾಡ್ತಿನದ ತಿಳ್ಕೊಂಡು ಬಿಟ್ಟಿತ್ತದ ಮಳ ಗಂಡ.
ಹಾ ಹಾ.
ಇವ್ ವಿಠಲದನ ತಿಳಿದಿದ್ದಿಲ್ಲ.
ಹೌದ್ರಿ.
ಇವ್ ವಿಠಲ ಒಂದ್ ದಿವಸ ಅವನ ಕಾಲ ಒತ್ತಿದ, ಒಂದ್ ದಿವಸ ಕೈ ಒತ್ತಿದ, ಒಂದ್ ದಿವಸ ಮೈ ಒತ್ತಿದ.
ಏನಾತ್ರಿ ಅವಾಗ?
ಒತ್ತದ ಎಷ್ಟು ದಿವಸ ಇರ್ತೈತ್ರಿ ಹೊಳ್ಳಿ ಒತ್ತಿಸ್ಕೊಳ್ಳೋದು ಗೊತ್ತು ನೋಡ್ರಿ.
ಹಿಂಗ್ರಿ?
ಏನದ ಒತ್ತಿಸ್ಕೊಳ್ಳೋದು?
ಏನ್ರಿ ಅದು?
ನಾ ಅವ್ರು ತಿಳ್ಕೊಂಡಿರ್ತಾರಪ್ಪ, ಶಾನೆ ಬಾಳದಾರ್ರಿ.
ಹ್ಞೂ ಹ್ಞೂ ಹಿಂಗತ್ತೀರಿ.
ವಿಠಲ ಎಲ್ಲಾ ಒತ್ತಲಕತ್ತ, ಹೊಳ್ಳಿ ಒತ್ತಿಸ್ಕೊಳ್ಳೋದು ಯಾವಾಗ ಬತ್ತಲ್ಲ?
ಯಾವಾಗ ಬಂತ?
ಆತ ಸುಮ್ಮ ಕೂತು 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 ಲೈಟ್ ಬಟನ್ ಬಂದ್ ಮಾಡಿದ. ಇವ್ ಒಳ ಕೂತ್ಕೊಂಡು ಹೊಸ್ತಿದ್ದ ಕೋಲಿದಾಗ.
ಹೌದ್ ಹೌದ್ರಿ.
ಏ ರುಕ್ಮಿಣಿ, ಹೇ ರುಕ್ಮಿಣಿ, ನಾ ಎಲ್ಲಾ ಮಾಡಿಸ್ಕೊತನ ಕರೆ, ಒತ್ತದ ಮಾಡ್ತಾನ ಕರೆ, ಒತ್ತಿಸ್ಕೊಳ್ಳೋದಾಗದ ನನಗೆ ನೇಗಂಗಿಲ್ಲ.
ಹೌದ್ ಹೌದ್ರಿ.
ಅವಾಗ ಒಂದ್ ಅಗದಾತ್ರಲ್ಲಿ.
ಏನಾತ್ರಿವ?
ಯಾವ ರುಕ್ಮಿಣಿ ಹೇಳ್ತಾಳೆ, ಏ ವಿಠಲ, ನಿನಗ ಹೋಗಬೇಡ ಹೋಗಬೇಡ ಅಂತ ಹೇಳ್ತಿದ್ನಲ್ಲೋ, ಹೋಗಿ ಕೂತದ ಈಗ ಅಲ್ಲಿ.
ಏನತ್ರಿ? ಹಾ ಹಾ. ಏ ಹೇಳಿದ ಮಾತು ಕೇಳಾರ್ದ ಹೋಗ್ಯಾಗ
ನನ್ನ ಮಾತು ಕೇಳದ ಅಲ್ಲಿ ಹೋಗಿ ಅಂದ್ರ ಇರ್ಲಿ, ಉಣ್ಣ ಇನ್ನೊಂದ್ ಜರ ಐಸಿರಿ ಅಂದಳಕಿ.
ಹೌದ್ರಿ. ಹೌದು.
ಒಟ್ಟು ಒಂದು ತಾಸು ಟೈಮ್ ಕೊಡು, ಸಕ್ಕುಬಾಯಿನ ಹೊಳ್ಳಿ ಪ್ರಾಣ ತುಂಬಿ ತಿರುಗಿ ತರ್ತನದು.
ಹೌದು. ಹೌದ್ ಹೌದ್ರಲ್ಲ.
ಯಾವಾಗ ನನ್ನ ರುಕ್ಮಿಣಿ ಸಕ್ಕುಬಾಯಿ ಪ್ರಾಣ ತುಂಬಿ ಹೊಳ್ಳಿ ಮರಳಿ ತಂದಾಳಲ್ಲ, ಅವಾಗ ಜಾಡ್ಸ್ಕೊಂಡ ಕಡ್ಯಾಕಾಗಿ ಸಾಕ್ಷಾತ್ ವಿಠಲಾಗಿ ನಿಂತಿವ.
ತಂದಾಡ್ರಲ್ಲ. ಪಡಿಗೆ ಸಾಕ.
ಅವ ಒಂದು ಅವನ್ ದಗದ ಮಾಡ್ಬೇಕಾಗಿತ್ತು ಆಕಿ ಗಂಡ.
ಹೆಂಗ್ರಿವ?
ಅವ್ ಲೈಟ್ ಬಂದ್ ಮಾಡಿ ಅವ್ನು ಒದ್ದೆ ಬಿಡ್ಬೇಕಾಗಿತ್ತು. ಇವ್ ಬರ್ತಿದ್ದ ನೋಡ್ತೀನಿ ಹೊರಗೆ.
ಖರೆ ಇವ್ರನ್ನ ಒಂದು ಒತ್ತಬೇಕಾಗೈತ್ರಿ.
ಇವನು ಒತ್ತರ ಮೊದಲು ಕೂತಾನ ಇವನ.
ಇವ್ನು ಒತ್ತಬೇಕಾಗೈತ್ರಿ.
ತಮ್ಮ, ನನಗ ನೇಗತತಿ ಎಲ್ಲ ದಗದತ್ತ, ನಿನಗ ಆದಿತ್ತೇನ?
ಅಯ್ಯ, ಆಗುದಿಲ್ರಿ.
ಅವಂಗೊಂದು ಭ್ರಮೆ ಆಗ್ಯದರಿ.
ಏನ್ರಿವ?
ಪಂಚತತ್ವ ತಮ್ಮ, ತತ್ವ ಪಂಚತತ್ವಕ್ಕೆ ಹೆಂಗ? ಪೃಥ್ವಿ, ಆಪ, ತೇಜ, ವಾಯು, ಆಕಾಶ.
ಹೌದ್ ಹೌದ್.
ಇವು ಐದು ತತ್ವ.
ಐದು ತತ್ವ.
ಒಂದೊಂದು ತತ್ವಲೆ ಒಂದೊಂದು ಶಾಖ ಹೊಡೆದು 25 ಆಗ್ಯಾವ. ಯಾವ್ಯಾವ?
ಹೌದ್.
ತಮ್ಮ?
ಯಾವ್ಯಾವ್ರಿ?
ನೋಡು, ಐದು ತತ್ವಕ್ಕೆ 25 ಆಗ್ಯಾವ. ಐದರ ಹೊಟ್ಟಿಲೆ ಐದ ಐದ ಐದು ಹುಟ್ಟುಕೊತ ಬಂದು.
ಹಾ ಹಾ.
ಯಾವ್ಯಾವ ಪೃಥ್ವಿ ತತ್ವ ಯಾವ್ದ? ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ. ಇದು ಪೃಥ್ವಿ ತತ್ವ.
ಪೃಥ್ವಿ ತತ್ವ.
ಭೂಮಿ ತತ್ವ ಐತದು.
ಹೌದ್ ಹೌದ್ರಿ.
ಪ್ರಯಾಣ ಅಸ್ಥಿ, ಮಾಂಸ, ನಾಡಿ, ತ್ವಚ, ರೋಮ.
ಹೌದ್.
ಇದು ಪೃಥ್ವಿ ತತ್ವ ಅಂದ್ರೆ ಈ ಪೃಥ್ವಿ ಇದ್ದಾಗನ ಶರೀರ ತಯಾರಾಗೈತಿ.
ಈ ಭೂಮಿ ತತ್ವದಿಂದ.
ಏನ ಪೃಥ್ವಿ ಆಪತೆ ಆಪ ತತ್ವ ಯಾವ? ಸಂಕೋಚನ ಚಲನ ವಾಯನ, ಸಂಕೋಚನ ಚಲನ ಉತ್ಕ್ರಮಣ ದ್ರಾವಣ ಪ್ರಸಾರಣತೆ, ಇವು ಆಪದಾತು.
ಹೌದ್ ಹೌದ್.
ಏನ ತೇಜದ ಯಾವ್ಯಾವ ಮಾಸ್ತರ?
ಹೌದು. ಯಾವ್ಯಾವ್ರಿ ಇವ?
ಶುಕ್ಲ, ಶೌನಿತ, ಶ್ವೇದ, ಮೂತ್ರ, ಲಾಲ.
ಬರ್ಲ ಹುಲಿ. ಒಂದರೆ ಮಾತಾಡ್ರಿ ಹಿಂಗ ಮುದುಕಾದ್ರಿ ಇದ್ರಾಗ.
ಆತನ ಮಾತಾಡಂಗಿಲ್ರಿ ಅವ್ರ.
ಹ್ಞೂ.
ಈ ಕಡೆ ನೋಡ್ರಿ, ಈ ಕಡೆ.
ಇವ್ರ ಆದ.
ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ನೋಡ್ರಿ.
ಹಾ ಹಾ.
ಈ ಕಡೆ ಕೌಂದ್ಯಾಗ ಬಡದಾಡದ್ರಿ, ಪುರಾಣದೊಳಗಿಲ್ಲ.
ಹೌದ್ ಹೌದ್ರಿ.
ಪುರಾಣದೊಳಗೆ ಒಂದು ಚಂಡಕ ಬಗ್ರಿ ಏನೂ ಇಲ್ಲ ಇಲ್ಲ.
ಬರಂಗೇ ಇಲ್ರಿ ಇವ್ರಿಗೆ.
ಅದಕ್ಕೆ ಇವ್ ಬಡದಾಡಂಗಿಲ್ಲ.
ಹೌದ್ ಹೌದ್ ಹೌದ್.
ಹಾ ಮಾಸ್ತರ.
ಏನಾತ್ರಿ ಬಾ?
ಹಂಗ ಪೃಥ್ವಿ, ಆಪ, ತೇಜ. ಏನ ಆಕಾಶ ತತ್ವಗಳು ಯಾವ?
ಆಕಾಶ ತತ್ವ ಯಾವ್ಯಾವ್ರಿ?
ಕಟ್ಯಾಕಾಶ, ಉದರಾಕಾಶ, ಕಂಠಾಕಾಶ, ಶಿರಾಕಾಶ.
ಹಾ ಹಾ.
ಇವ ಹಿಂಗ ಒಂದೊಂದು ತತ್ವ ಹಾಕೋತ ಬಂದು.
ಹೌದ್.
ಯಾಕಂದ್ರ ನಿನಗ ವಾಯು ಹಾಕ ತತ್ವ ಒಂದು ಬಿಟ್ಟನೆ. ನಿನ್ನಲ್ಲಿ ಪಾವರ್ ಇತ್ತಂದ್ರ ಬಂದ್ ಹೇಳ, ಅದು ಐದು ತತ್ವ ಯಾನದಾವ ಅನ್ನೋದು.
ಅವು 25 ಆಗ್ಯದಾವ, ಐದಕ್ಕೈದು.
ಏ ತಮ್ಮ, ಹ್ಯಾಂಗೈತೆ ದಗದ?
ಹೆಂಗ್ರಿವ?
ಮತ್ತ ಒಂದ್ ಮಾತು ಹೇಳ್ಯಾನ್ರಿ.
ಏನ್ರಿವ?
ಏ ಒಟ್ಟ ಅಪ್ಪ ಇದ್ದಾಗನ ಎಲ್ಲ ತಯಾರತ್ರಿ.
ಹೌದ್ ಹೌದ್.
ಅಪ್ಪ ಇದ್ದಾಗನ ಎಲ್ಲ ತಯಾರ, ಡೈರೆಕ್ಟ್ ಹಂಗ ಆಗಲಕ್ ಬರಂಗಿಲ್ಲ ಅಂತ ಹೇಳಿದಿ.
ಹಾ ಹಾ.
ನಿನಗ ಗೊತ್ತಿಲ್ಲದು.
ಹೆಂಗ್ರಿವ?
ಹುಟ್ಟಿದ ಮಗ ಹೊಟ್ಟಿ ಹೆಕ್ಕಂಗಿಲ್ಲ. ನಿನ್ನಲ್ಲಿ ಡೈರೆಕ್ಟ್ ಆ ತತ್ವ ತಯಾರಾಗ್ಲಕ್ಕ ಸಾಧ್ಯ ಇಲ್ಲ.
ಆಗ್ಲಾಕ ಬರುದಿಲ್ಲ.
ಗಾಂಡಿದ್ದಾಗ ಅಟ್ಟ ಮಕ್ಕಳಾಗ್ತಾವತ್ತ ನಿನಗೊಂದು ಭ್ರಮೆ ಆಗ್ಯದ ತಮ್ಮ.
ಹುಚ್ಚು ಹುಚ್ಚು ಹಿಡ್ದೈತ್ರಿ.
ಇರ್ಲಿ, ನಿನ್ನಂತೆನ ಹೋಗ್ಲಿ. 10 ವರ್ಷ ಇದ್ದಾಗ ನಿನಗ ಗಂಡ ಅಂದಾರ.
ಹೌದ.
21 ವರ್ಷ ಆದ್ಮೇಲೂ ಗಂಡ ಅಂದಾರ.
ಹೌದ್ರಲ್ಲ.
21 ವರ್ಷ ಆದ ಬಳಿಕ ಇರುವಂತ ತಾಕತ್ತು 10 ವರ್ಷ ಕೂಸಿಗೆ ಯಾಕಿರಂಗಿಲ್ಲ?
ಯಾಕಿಲ್ಲ?
ಖಾನ ಬರಿಯಾಗಿರಂಗಿಲ್ಲ, ಒಳಗ ಬೆಣ್ಣೆ ತಯಾರಾಗಿರಂಗಿಲ್ಲ. ಅದಕ್ಕೆ ಇದು ಚಾಚಕ ಬರಂಗಿಲ್ಲ.
ಹೌದು.
ವಯ್ಯಾದವ ಅದಕ್ಕ.
ಹೆಂಗ್ರಿವ?
ಒಂದು ವರ್ಷದೊಳಗ ದಿವಸ ಎಷ್ಟದಾವು?
300.
365 ದಿವಸ.
ಹೌದ.
365 ತುತ್ತ ಅನ್ನ ಮೇಲದಾಗ ಒಂದ್ ಹನಿ ರಕ್ತ ತಯಾರ.
ಹೌದ್ರಲ್ಲ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಹೌದ.
ಅಂತ 365 ಹನಿ ರಕ್ತ ಕರಗಿದ ಬಿಂದು ಕರಗಿದಾಗ ಒಂದ್ ಹನಿ ಚೈತನ್ಯ ತಯಾರ. ಹೆಂಗ? ನೀರಿನ ಆಕಾರ.
ನೀರಿನ ಆಕಾರ.
ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತು, 6 ತಿಂಗಳ ಹೆಣ್ಣು ಬಸರಿದ್ರ 3 ತಿಂಗಳ ಗಂಡ ಆಗಾವ ಬಸರು ಇರ್ತದತ್ರಿ.
ಏನಂತ್ರಿವ? ಹಾ ಹಾ.
ನನಗೊಂದ್ ಜರ ಸಮಸ್ಯೆ ಬಂದದ್ರಿ.
ಇಲ್ಲೇ ಸಂಶಯ.
6 ತಿಂಗಳ ನಾ ಬಸರಿದ್ದಾಗ 3 ತಿಂಗಳು ಇವ್ ಇರ್ತಾನಂದ್ರ ಇವನ್ ಯಾವ ಬಸರು ಮಾಡಿದಂತ ಸಮಸ್ಯೆ.
ನೀವು ಯಾರು ಒಣಕಿ ಗಿಣ್ಕಿ ನುಂಗಿದ್ದ ಯಾವ?
ಒಣಕಿ ಯಾನ್ ನುಂಗುತ್ತ ನೀವು? ಒಣಕಿ ನುಂಗಿರ ಅವನಿಗೆ ಮೊದಲು ಇವನ್ ಎತ್ತಬೇಕಾಗ್ತದ್ರಿ ತಮ್ಮ.
ಹಾ ಹಾ. ಹೌದ.
ಈ ಕಡೆ ಒಣಕೆ ನುಂಗುದು ಹಾರಿ ನುಂಗುದು ಎಲ್ಲ ಈ ಕಡೆ ನಮ್ ಕಡೆ ಸೈಡ್ ಇವಂಗ ಆದಿತ್ತ ನಾ ತಗದ.
ಹೌದ್. ಇವು ಒಟ್ಟು ಗುದ್ದುತ್ತೀರಿ.
ಏ ಯಾ ಕಡೆ ಬಾಯಿ ಐತಿ ನಿಂದ?
ಅಂದ್ರ ಹೆಡಕಿನ ಮ್ಯಾಗ. ಅಂದ್ರ ನೀವು ಆ ಕಡೆ ಹೋಗ್ಬೇಡ್ರಿ.
ಜರ ದೈವ ಎಂತ ಕೂಡೈತಿ ವಿಚಾರ ಮಾಡು.
ಅಂದ್ರ ಯಾಕೋ ಇವು ಹಿಂದ್ ಉಳಿಲ್ಲ ಅಂತ ಅವನ ಹೆಡಕಿನ ಮ್ಯಾಗ ಗುದ್ದಿರಿ.
ಅದಕ್ಕ ನಾ ನೀ ಬ್ಯಾರೆ ಮಾತಾಡ್ಬೇಡ ಹೋತಮ್ಮ.
ಹಾ, ಹಾ.
ಯಾಕಂದ್ರ ಶಾಸ್ತ್ರ ಪುರಾಣ ನಡ್ದತಿ ಅಂತ ದೈವ ಕೂತತಿ ಮತ್ತ.
ಏ ಅವ ಪಕ್ಕಾ ಶಾಸ್ತ್ರಿ ಇವು.
ತಮ್ಮ ಅದಕ್ಕ ಏನ್ ಹೇಳ್ತಾರಿ?
ಹೆಂಗ್ರಿ ಇವ?
ವಿಚಾರ ಮಾಡ್ರಿ. ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳಿದಿ.
ಹಾ.
3 ತಿಂಗಳ ಆಗಾವ ನಿನ್ನ ಶರೀರ ಒಳಗ ಮೆಟ್ಟ ಮಾಡೈತಿ ಕರೆ, ಅದಕ್ಕೆ ಒಂದು ಕೈ ಆಗ್ಲಿಲ್ಲ, ಕಾಲಾಗ್ಲಿಲ್ಲ, ಕಣ್ಣಾಗ್ಲಿಲ್ಲ, ಮೂಗಾಗ್ಲಿಲ್ಲ, ಕಿವಿ ಆಗ್ಲಿಲ್ಲ, ಬಾಯಿ ಆಗ್ಲಿಲ್ಲ, ರೂಪ ಆಗ್ಲಿಲ್ಲ.
ಏನೂ ಇಲ್ಲ.
3 ತಿಂಗಳ ಆಗಾವ ಮೆಟ್ಟ ಮಾಡೈತಿ ಕರೆ, ರೂಪ ಆಗ್ಲಿಲ್ಲ, ಆಕಾರ ಆಗ್ಲಿಲ್ಲ.
ಒಟ್ಟ ಇಲ್ಲ. ಒಟ್ಟ ಇಲ್ಲ.
ಅದ ಒಂದು ನೀರಿನ ಆಕಾರ, ಬರೇ ಒಂದು ನೀರಿನ ಆಕಾರ ಬಂದು ಯಾವಾಗ ಹೆಣ್ಣಿನ ಗರ್ಭದೊಳಗ ಕೂಡ್ಕೋತ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಶರೀರ ಆಗ್ಲಕ ತಯಾರು ಮಾಡ್ತ ನನ್ನಲ್ಲಿ ಬಂದ ಬಳಕ.
ಹೌದು. ಕೂಡ್ಕೋತ. ಹಾ ಹಾ. ಹೌದು, ಜೆರಾಕ್ಸ್ ಕಂಪ್ಯೂಟರ್.
ಜೆರಾಕ್ಸ್ ತಯಾರಾತ ನಮ್ಮಲ್ಲಿ.
ಹಾ ಹಾ, ಕಂಪ್ಯೂಟರ್ ಇದ್ದಾಗ.
ಮತ್ತ 3 ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟು ಮಾಡಿದ್ಲಮ್ಮ, ನಿನ್ನಲ್ಲಿ ಯಾಕಾಗ್ಲಿಲ್ಲ?
ಏ ಇವ್ರಲ್ಲಿ ಕಂಪ್ಯೂಟರ್ ಇಲ್ರಿ.
ಏ ತಮ್ಮ, ಬೇಕಲ ಒಳಗ ತಯಾರಾಗೋ ಫ್ಯಾಕ್ಟ್ರಿ.
ಏ ಒಳಗೆ ಸಾಚೆ ಇಲ್ರಿ ಅಲ್ಲಿ.
ಫ್ಯಾಕ್ಟ್ರಿ ಬೇಕು. ಫ್ಯಾಕ್ಟ್ರಿ ಇದ್ದಾಗ ನಾ ಐತಿ ಎಲ್ಲ ಒಳಗ್ ಸಕ್ಕರೆ ಕಾರ್ಖಾನೆದೊಳಗೆ ಫ್ಯಾಕ್ಟ್ರಿ ಒಳಗೆ ಸಕ್ಕರೆ ಬರ್ಲಾಕ ತಯಾರಾಗ್ತದ.
ಹಾ ಹಾ. ಆಯ್ತು, ಮುದ್ದಿ ಸಕ್ರಿ, ಕಲ್ ಸಕ್ರಿ, ಚಚ್ಚಲ ಸಕ್ರಿ.
ಹಾ, ಮತ್ತ ಹಾ ಫ್ಯಾಕ್ಟ್ರಿನೇ ಇರ್ಲಿಕ್ಕ ಎಲ್ಲಿದ್ ಬರ್ತೈತಿ ಅದು?
ಹೌದ್. ಎಲ್ಲಿಂದ ಬರ್ತೈತಿ?
ಯಾನ್ ಹೇಳ್ತಾರಿ? ಒಂದ ಹೇಳತ್ಯಾರೋ, ಎರಡ ಹೇಳತ್ಯಾರೋ.
ಏನತ್ರಿ?
ಇನ್ನ ಗುರು ಬಾಳ ದೊಡ್ಡವ. ಗುರು ಹೆಂಗ ದೊಡ್ಡವ?
ಗುರು ಹೆಂಗ ದೊಡ್ಡವತ್ತೀರಿ?
ಇನ್ನ ಗುರು ದ್ರೋಣಾಚಾರಿ ಏಕಲವ್ಯಗೆ ಹೆಬ್ಬ ಏನ ವಿದ್ಯಾ ಕಲಿಸಿದಿಲ್ಲ. ವಿದ್ಯಾ ಕಲಿಸಲದನ ಹೆಬ್ಬಟ್ಟ ಕಡ್ಕೊಂಡ ಇವ ಒಬ್ಬರದ. ನೀ ಗುರು ಹೆಂಗ ದೊಡ್ಡವ ಆಗ್ತಿ?
ಹೆಂಗ ದೊಡ್ಡವ?
ಏಕಲವ್ಯಗೆ ಏನ ವಿದ್ಯಾ ಕಲಿಸಿದ್ದೇನಿ?
ಇಲ್ಲ.
ವಿದ್ಯಾ ಕಲಿಸಿದಿಲ್ಲ, ಬರೇ ಪಾಂಡವರಿಗೆ ಅಟ್ಟ ವಿದ್ಯಾ ಕಲಿಸ್ತಿದ್ದಿ.
ಹಾ ಹಾ.
ಪಾಂಡವರಿಗೆ ವಿದ್ಯಾ ಕಲಿಸುದು ನೋಡಿ ಏಕಲವ್ಯ ಹೋಗ್ತಾನ, ಏ ಗುರುವೇ, ನನಗೂ ವಿದ್ಯಾ ಕಲಿಸ್ರಿ.
ಏನತ್ರಿ? ನನಗೂ ವಿದ್ಯೆ ಕಲಿಸ್ರಿ.
ಅಂದಾಗ ಯಾವ ಗುರು ದ್ರೋಣಾಚಾರ್ಯ ಒಂದು ಮಾತು ಹೇಳ್ದ.
ಏನಂತಾರ್ರಿ ದ್ರೋಣಾಚಾರ್ಯ?
ನಾನೇವು ನಿನಗ ವಿದ್ಯಾ ಕಲಸವಲ್ಲ, ಕಲಸಂಗೂ ಇಲ್ಲ. ಅಂದಾಗ ಏಕಲವ್ಯ ಮರಳಿ ಬಂದು ಒಂದು ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ.
ಹೌದು.
ಮಣ್ಣಂದ್ರ ಹೆಣ್ಣ.
ಮಣ್ಣಂದ್ರ ಹೆಣ್ಣ.
ನನ್ನ ಮಣ್ಣಿನ ಮೂರ್ತಿ ಯಾವಾಗ ಮಾಡಿ ಅದರ ಎದುರಿಗೆ ನಿಂತ ವಿದ್ಯಾ ಒಲಿತು.
ಹೌದು.
ಪಾಂಡವರು ಬ್ಯಾಟಿ ಆಡ್ಬೇಕತ್ತದ ಹಾದಿ ದಂಡಿ ಹಿಡದ ನಾಯಿ ತಗೊಂಡು ಬಂದಿದ್ರ ಬ್ಯಾಟಿ ಆಡ್ಬೇಕಂತ ಹೇಳಿ.
ಹೌದ್ ಹೌದ್ರಿ.
ಈ ನಾಯಿಗಳು ಸುಮ್ಮ ಕುಂಡ್ರಿಲ್ಲ, ಏಕಲವ್ಯನ ವಾಸ ನೋಡಿ ಬಗಳಕತ್ತು.
ಏನ್ ಮಾಡ್ತಾರ.
ಅವಾಗ ಯಾವ ಏಕಲವ್ಯದ ವಿಚಾರ ಮಾಡಿದ.
ಏನ್ ಮಾಡಿದ್ರಿವ?
ಬಾಣ ಬಿಟ್ರೆ ಪ್ರಾಣ ಹತ್ಯೆ ಆಗ್ತತಿ, ಪ್ರಾಣ ಹತ್ಯೆ ಆದ್ರ ಪಾಪ ಆಗ್ತತಿ.
ಹಾ ಹಾ ಒಟ್ಟ
ಪಾಪ ಮಾಡಿ ಪದರ ಕಟ್ಕೋಬಾರ್ದು ಅಂತ ಹೇಳಿ ಬಾಣಿನಿಂದ ಬಾಯಿ ಜಾಳಿಗೆ ಹಾಕಿಬಿಟ್ಟ ನಾಯಿ ಬಾಯಿಗೆ.
ಹೌದು ಹುಲಿ. ಹೌದು.
ಅದೇ ಬಾಯಿ ಜಾಳಿಗೆ ಇಟ್ಟುಕೊಂಡ ಪಾಂಡವರ ಕಡೆ ಹೋದು. ಪಾಂಡವರೊಳಗ ಅರ್ಜುನಗ ಸಿಟ್ಟು ಬಾಳ ಬತ್ತು.
ಏನತ್ರಿವ?
ಅರ್ಜುನಂದ ಇಂಥ ವಿದ್ಯೆ ನನ್ನ ಗುರು ದ್ರೋಣಾಚಾರ್ಯ ಕಡೆ ಮಾತ್ರ ಐತಿ, ನನಗ ಗೊತ್ತಿಲ್ಲದ ಏಕಲವ್ಯಗೆ ವಿದ್ಯಾ ಕಲಿಸ್ಯಾನಂತ ಗುರು ದ್ರೋಹಿ ಅಂತ ಬಾಯಿಗೆ ಬಂದಂಗ ಬೈಲಕತ್ತ.
ಹೌದು. ಹೌದು.
ಅವಾಗ ಹೇಳ್ತಾನ ದ್ರೋಣಾಚಾರಿ, ಏ ಅರ್ಜುನನ ವಿದ್ಯಾ ಕಲಿಸಿಲೋ ಏಕಲವ್ಯಾಗ ಅಂದ್ರು ಕೇಳಿಲ್ಲ.
ಏನಂತ ಹೇಳ್ತಾನೆ? ಅವಾಗ ಏನಂತಾರ್ರಿ?
ಅವಾಗ ಅರ್ಜುನಂದ, ನೀ ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯ ಆದ್ರ ಗುರುವೇ, ಈಗಿನೀಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ನನ್ನ ಮುಂದೆ ಅಂದ್ರ ನೀವು ವಿದ್ಯಾ ಕಲಿಸಿಲ್ಲ ಅಂತ ತಿಳ್ಕೊತರು, ಇರ್ಲಿಕ್ಕ ತಿಳ್ಕೊಳಂಗಿಲ್ಲ.
ಸತ್ಯ ಆದ್ರೆ ಹಾ ಹಾ ಹೌದು ಹೌದ್ರಿ.
ಬರೇ ಒಂದು ಶಿಷ್ಯನ ಮಾತು ಕೇಳಿ ಒಂದು ಶಿಷ್ಯನ ಹೆಬ್ಬಟ್ಟು ಕಡ್ಕೋತೀರಿ ಅಂದ್ರೆ ಗುರುಗಳು ಹೆಂಗ ದೊಡ್ಡವ್ರು ನೀವು?
ಏ ಇವ್ರು ಬರೋ ಚಂಡಿ ಚೂಟವ್ರಿ,
ಉದ್ಧಾರ ಮಾಡೋರು ಅಲ್ಲಿ ಇವ್ರು.
ಅಲ್ಲ ಅಲ್ರಿ.
ಇವ್ರು ಉದ್ಧಾರ ಮಾಡೋ ಗುರು ಅಲ್ಲ.
ಏ ಬರೇ ಚಂಡಿ.
ಮತ್ತೆ ನಾವು ಒಂದು ಮಾತು ಹೇಳ್ಯಾರ ಅವರು, ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂತ ಹೇಳ್ಯಾನ.
ಏನ್ರಿ ಇವ?
ಮತ್ ದೇವರಿಗೆ ಸಾವಿರ್ಲಿಕ್ಕಂದ್ರ ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಹೌದು. ಹೌದ್ರಲ್ಲ.
ಬರೇ ಒಂದು ಬ್ಯಾಡನ ಕೈಯಾಗ ಬಾಣ ಹೊಡೆಸ್ಕೊಂಡ ಸತ್ತನ ಕೃಷ್ಣ ಪರಮಾತ್ಮ.
ಏ ಪೂರ ಸತ್ತ ಹೋಗ್ಯಾನ್ರಿ ಅವ.
ಪೂರ್ಣ ಕುಲ್ಲಾಗ್ಯದ ಅವನು ದಗದ.
ಹೌದು. ಕೊಳತ್
ಕೃಷ್ಣ ಪರಮಾತ್ಮ ದೇವರಿದ್ದಿಲ್ಲ
ಕೊಳತ್ ನಾರಾಯಣ ಇಲ್ಲಿ.
ತಮ್ಮ, ಕೃಷ್ಣ ಪರಮಾತ್ಮ ಒಂದು ದೇವ್ರಿದ್ದಿಲ್ಲೋ?
ಹೌದ. ಅವನು ದೇವ್ರಲ್ಲಿ.
ಮತ್ ದೇವ್ರಿದ್ದಂಗ ಸಾವಿಲ್ಲ ಅಂತ ನೀ ಹೇಳಿದಿ.
ಹೌದು ಹೌದು
ಮತ್ ಸಾವಿಲ್ಲದವಂಗ ಅವತ್ ಬರೇ ಒಂದು ಬ್ಯಾಡನ ಕೈಯಾಗ ಸಿಕ್ಕಿ ಯಾಕ ಸತ್ತ?
ಹೌದು.
ಇಲ್ಲಿ ದೇವ್ರ ಸತ್ತ.
ಯಾಕೆ ಹುಡುಗ್ರಿ?
ಇನ್ನ ದೇವ್ರಿಗೆ ಜನನ ಇಲ್ಲ ಅಂದಿ.
ಹ್ಞೂ ಹ್ಞೂ.
ದೇವ್ರಿಗೆ ಜನನ ಇಲ್ಲ ಅಂತ ನೀ ಹೇಳ್ತಿ. 10 ಅವತಾರ ತಾಳಿದ ಹೆಂಗ?
ಏ ಪಕ್ಕ ಹುಟ್ಟ.
ವರಹ ಅವತಾರ, ನರಸಿಂಹ ಅವತಾರ, ಕೂರ್ಮ ಅವತಾರ, ವಾಮನ, ಹಿಂಗ ಒಳಗೊಂದೊಂದು ಅವತಾರ ತಾಳ್ಕೊತ ಬಂದದಿ.
ಹೌದು ಹೌದು.
ರಾಮನ ಅವತಾರ, ಪರಶುರಾಮನ ಅವತಾರ, ಕೃಷ್ಣ ಅವತಾರ, ವಿಠ್ಠಲನ ಅವತಾರ.
ಹೌದು.
ಇವೇನ ಸತ್ತ ಸತ್ತ ಹುಟ್ಟಿದ್ಯೋ ಏನ ಹಂಗ ಅಜರಾಮರ ತಾಳಿದ್ಯೋ?
ಹೆಂಗ್ರಿ ಹುಡುಗರಿ?
ಬರೇ ನೀನು ಪರಶುರಾಮನ ಅವತಾರದೊಳಗ ಅಪ್ಪನ ಮಾತು ಕೇಳಿ ಎಲ್ಲಮ್ಮನ ರುಂಡ ಹೊಡೆದದಕ್ಕಾಗಿ ತ್ರೇತಾಯುಗದಾಗ ಆಕಿನ ಕೈಕೇಯಿಯಾಗಿ ಬಂದ ನಿನ್ನ 14 ವರ್ಷ ವನವಾಸ ಕಳಿಸ್ಯಾಳು.
ಹೌದು.
ಅಲ್ಲಿ ಸೇಡ ತಕ್ಕೊಂಡಾಳ ನಿಂದ.
ಅಡವ್ಯಾಗ ನಿನ್ನ ಮುಂಡ ಮುಚ್ಚಾಳು.
ಏ ಏನ ಅಡವ್ಯಾಗ ಇವ್ರ ಮುಂಡ ಮುಚ್ಚಾಳು, ಮುಂಡ ಮುಚ್ಚಾಳ ನೀ ಅನ್ನತ್ತಿದೆ ನನಗೆ ಹಂಗ ಕೇಳಿಸ್ಕೊತದ.
ಅಡವ್ಯಾಗ. ಹೌದು. ಹೆಂಗ್ರಿ?
ಇವ್ರ ಮುಂಡ ಹರಿದಾಳ ನಂಗೆ ಕೇಳಿಸಲಾಯ್ತು ನನಗ ತಮ್ಮ.
ಹಿಂಗಾದ್ರೆ
ಯಾಕಂದ್ರ ನೀ ಏನು ಅವ್ರೊಳಗ ಈಗೇನೋ ಸ್ವಾಭಾವಿಕ ನಮ್ಮ ದೈವದವರು ಕಾಕ ಅಚ್ಚಲೇರವರು ಒಂದ್ ಹಾಡಿ ಹೋಗಿದ್ರು ಮಾತು ಮುಗ್ದಿತ್ತದ ಅಲ್ಲಿಗೆ.
ಹಾ ಹೌದು. ಹೌದ್ರಲ್ಲ.
ಬಾಳೆ ಬಂದ ನೀನು ಅದನ್ನ ಹೇಳ್ತಿ ಅಂದ್ರ ಮಳಗಿಳ ಹಿಡ್ದದೋ ಏನ ಧಾರವಾಡಗಳಿಗೆ ಮುಗ್ದವೋ ನಿನಗ?
ಏ ಇವ್ರು ಪಕ್ಕ ಹೋದ ಅಲ್ಲಿ ನೋಡಿ ಹಾಕ್ಸ್ಕೊಂಬರುದ್ರಿ.
ತಮ್ಮ ನೀನು ಅವ್ರ ಹಾಡಿದ ಬಳಕ ಹಾಡನಿ ಹಾಡಿ ತೋರಿಸಿ ಅಂದ್ರ ಆ ಹಾಡಿದವ್ರಿಗೆ ಮನಸ್ಸಿಗೆ ಅಸಹ್ಯ ಅನಿಸ್ತತಿ ಅದು.
ಹೌದು
ಬಹುಶಃ ನಮ್ಮಲ್ಲಿ ಏನೋ ಕಮ್ಮಿ ಇತ್ತೇನೋ ಹಾಡದ ಬಳಕ ಹುಡುಗ ಹಾಡಿ ತೋರಿಸಿದ್ರ ನಂಗ ಆಗ್ತತಿ ಅದು.
ಹಾ ಹಾ ಹೌದು.
ನಿಜವಾದ ಕಲಾವಂತರ ಲಕ್ಷಣ ಹೆಂಗ?
ಹೆಂಗ್ರಿವ?
ಒಬ್ರು ಹಾಡಿದ ಮತ್ತೊಮ್ಮೆ ಹಾಡ್ತಕ್ಕದ್ದಲ್ಲ.
ಹೌದು.
ಅವ್ರು ಹಾಡಿ ಬಿಟ್ಟಾರ, ಅವ್ರು ಹೆಂಗ ಹಾಡ್ಲಿ?
ಇವ್ರು ಪಕ್ಕ ಕಲಾವಿದ್ರ ಅಲ್ಲ,
ಇವು ಏನ್ ಇತ್ತಕ್ಕೆ ಯಾವ ಗಂಡ ಹಾಡ ಒಂದಾನ ಹೋಯ್ತಕ?
ಇವ್ರ ಕಲಾವಿದ್ರ.
ಸುಮ್ಮ ಹಾಡೋದು ಬಿಟ್ಟು ಬಿಕ್ಕಿ ಬೆಳ್ಕೊಂಡು ತಿನ್ನೋದ್ರಿ ಕಮ್ಮು ಏನೋ ಒಪ್ಪತೈತಿ ಅದು
ಹಾ ಹಾ ನಮಗೂ ಇಲ್ಲೇ ಸಂಶಯ ಬಂದು ಕೇಳಿದಿವ.
ತಮ್ಮ, ಮತ್ ಏನು ಪರಮಾತ್ಮ ದೊಡ್ಡ ಮಂದಿಲ್ಲ.
ಹೌದು. ಹೌದು.
3 ವರ್ಷ ಸುತ್ತುವರೆದ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ ನಿನ್ನ ಪರಮಾತ್ಮ.
ಹೌದು ಹೌದ್ರಲ್ಲ.
ಗಂಡ ದೇವರಿಗೆ ಅನ್ನ ಹಾಕಿ ಅವನು ಹೊಟ್ಟೆ ತುಂಬಿಸೋಳು ತಾಕತ್ತಾಗ್ಲಿಲ್ಲ.
ಏ ಯಾರಿಗೇ ಇಲ್ಲ ರೀ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗ ಬರೇ ಒಂದು ಹಿಡಿ ಅನ್ನ ನೀಡ್ಯಾಳ ನೋಡ, ನಿಮ್ಮ ಅಪ್ಪನ ಹೊಟ್ಟೆ ತುಂಬಿತ್ತು. ಜಡಿ ಬಡದ ನೆಳಗಿ ಜನ ಹೊಟ್ಟೆ ತುಂಬ ಅನ್ನ ಉಂಡ ಜಟ್ಟಿ ಜಟ ಜಾಡಿಸಿ ಹೊರಗೆ ಬಂದ.
ಹಾ ಹಾ.
ಯಾಕ ನಿಮ್ಮ ಗಂಡ ದೇವ್ರಿಗೆ ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ಮತ್ ಈ ಮಲ್ಲಯ್ಯನ ಸುದ್ದಿ ಹೇಳ್ತೀಯ?
ಮಲ್ಲಯ್ಯ.
ಮಲ್ಲಯ್ಯ ಆದ್ರೂ ಇಬ್ರು ಹೆಂಡ್ರ ಕಾಟ ಬೆನ್ನ ಹತ್ತಿದಕ್ಕ ಗುಡ್ಡು ಗುಡ್ಡು ತಿರುಗ್ಯಾವ.
ಹಾ,
ಅಂತ ಮಲ್ಲಯ್ಯ ಇಬ್ರು ಹೆಂಡ್ರ ಬೆನ್ನ ಹತ್ಯಾರ.
ಬೆನ್ನು ಹತ್ತಿದ ಏನಂತಾರ?
ಅದಕ್ಕೆ ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ್ಕ ಎದ್ದ ಹೋದೇನ ಮಲ್ಲಯ್ಯ.
ಏನತ್ರಿ? ಇವ್ರು ಪಕ್ಕ
ಗುಡ್ಡು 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 ತಿರುಗಿದ್ಯೋ.
ಒಟ್ಟ ಇವ್ರು ಬಿಡಿಬ್ಯಾಡ್ರಿ, ನೆಗ್ಗ ತೆಗೀರಿ ಇವ್ರನ್ನ.
ತಮ್ಮ, ಇಲ್ಲಿ ಆದ್ರೂ ಕಮ್ಮಿ ಆದಿ.
ಹೌದ್ರಿ.
ಶರೀರ ಒಳಗ 4 ಭಾಗ ಆಗೈತಿ ಅಂದಿ.
ಹೆಂಗ್ರಿ ಇವ?
ಸ್ಥೂಲ, ಕಾರಣ, ಮಹಾಕಾರಣ. ಇವ ಶರೀರ ಒಳಗ ಆಗೈತಿ ಅಂದಿ.
ನಾಲ್ಕು ಹೇಳ್ತಾರಲ್ಲ.
ಸ್ಥೂಲ ಯಾವ್ದ, ಕಾರಣ ಯಾವ್ದ, ಮಹಾಕಾರಣ ಯಾವ್ದ, ಸೂಕ್ಷ್ಮ ಯಾವ್ದ? ತಮ್ಮ, ಸೂಕ್ಷ್ಮ ಅಂದ್ರೆ ಯಾವ್ದ? ಹಿರಿಯರು ಒಂದು ಮಾತು ಹೇಳ್ತಾರ.
ಏನತ್ರಿ ಇವ?
ತಮ್ಮ, ಬಹಳ ಸೂಕ್ಷ್ಮ ವಿಚಾರ ಮಾಡು.
ಹೆಂಗ್ರಿ ಇವ?
ವಿಚಾರ ಮಾಡೋದು ಎಲ್ಲಿದ ಬರ್ತತಿ?
ವಿಚಾರ ಮಾಡ್ತಕ್ಕಂಥ ಹಾ ಹಾ ಮ್ಯಾಲೆ.
ಕುತ್ತಿಗೆ ಹಿಡ್ಕೊಂಡ ತಲಿ ತಕ. ಇದು ಇಲ್ಲಿ ಹಿಡ್ಕೊಂಡು ಇಲ್ಲಿ ತಕ, ಇದು ಸೂಕ್ಷ್ಮ ಆಯ್ತು.
ಇದು ಸೂಕ್ಷ್ಮ ಆತ.
ಮೆದುಳು ವಿಚಾರ ಮಾಡ್ತತಿ, ಇದು ಸೂಕ್ಷ್ಮ ಆಯ್ತು.
ಹೌದ್ರಲ್ಲ?
ಇನ್ನ ಕಾರಣ, ಎದೆ ಹಾಲ ಕುಡದ ಮಗು ಜನ್ಮ ಮಗು ಏನ್ ಮಾಡ್ತತಿ? ಭೂಮಿ ತಲೆ ಮ್ಯಾಗ ಬದುಕುತ್ತದ.
ಬೆಳವಣಿಗೆ ಆಗ್ತೈತಿ.
84 ಲಕ್ಷ ಜೀವರಾಶಿ ಎಲ್ಲ ಎದೆ ಹಾಲು ಕುಡದ ಜೋಪಾನ ಆಗ್ತತಿ.
ಹೌದ್ ಹೌದ್ರಲ್ಲ?
ಯಾವ್ದ್ರ ಕಾರಣದಿಂದ? ಎದೆ ಹಾಲು ಕಾರಣದಿಂದ.
ಹೌದ್ ಹೌದ್ರಿ.
ಇಟ್ಟು ಹಿಡ್ಕೊಂಡಿಟ್ಟು ಇದು ಕಾರಣ ಆತು.
ಕಾರಣ ಆತ್ರಿ.
ಇನ್ನು ಮಹಾಕಾರಣ ಯಾವ? ಮಹಾ ಅಂದ್ರ ದೊಡ್ಡದ.
ದೊಡ್ಡದ.
ಈ ಕಾರಣದಿಂದ ಹೊಟ್ಟೆ ತುಂಬ್ಕೊತು. ಇನ್ನು ಮಹಾಕಾರಣ ಅಂದ್ರ ಇಟ್ಟು ಹಿಡ್ಕೊಂಡಿಟ್ಟ ಇಲ್ಲಿಂದ ಜನ್ಮ ತಾಳ್ತತಿ ಕೂಸ.
ಹೌದು ಹೌದು, ಜನನೇಂದ್ರಿಯ ಅಂತಕ್ಕಂಥದ್ದು ಮಹಾ.
ಜನನೇಂದ್ರಿಯ ಅಂದ್ರೆ ಮಹಾಕಾರಣ ಅಂದ್ರೆ ಹೆಂಗ?
ದೊಡ್ಡದಿರ್ಲಿ ಸಣ್ಣದಿರ್ಲಿ.
ಸಾವಕಾಶ ಕುದುರೆ ಕಟ್ಟ ಜರ.
ಹಂಗತ್ರಿ.
ನಿಮ್ ಕುದುರೆ ಬಿಟ್ಟಿ ಅಂದ್ರೆ ನಮ್ಮ ಬಾಯಾಗಿನ ನುಡಿ ಹಾರ್ಲತ್ತೇವ.
ಹೌದು ಹೌದು.
ತಮ್ಮ, ಸೊಂಟ ಹಿಡ್ಕೊಂಡ ಮೊಳಕಾಲ ತಕ ಇದು ಮಹಾಕಾರಣ.
ಮಹಾಕಾರಣ.
ಜಗತ್ತ ಹುಟ್ಟಬೇಕಾದ್ರ ಈ ಯವನಿದಿಂದ ಕಡೆಯಾಕಾಗ್ತತಿ, ಕೂಟ ಅನ್ನುವಂತ ಯವನಿದಿಂದ ಕಡೆಯಾಕಾಗ್ತದ.
ಹೌದ್ ಹೌದ್ರಲ್ಲ?
ಮಹಾಕಾರಣ. ಇನ್ನ ಸ್ಥೂಲ.
ಸ್ಥೂಲ.
ಇದನ್ನೆಲ್ಲ ಹೊತ್ತುಕೊಂಡು ನಿಂತೈತಿ ಅನ್ನುವಂತ ಈ ಮೊಳಕಾಲ ಹಿಡ್ಕೊಂಡು ಪಾದ ತಕ ಸ್ಥೂಲ.
ಜಡವಾದ ವಸ್ತು.
ಹಿಡ್ಕೊಂಡು ನಿಂದ್ರಲಾಕ ಸ್ಥೂಲ ಬೇಕಾಗೈತಿ ನೋಡು. ಮೊಳಕಾಲ ಹಿಡ್ಕೊಂಡು ತೆಳಗಿನ ಪಾದ ತಕ ಸ್ಥೂಲ.
ಹ್ಯಾಂಗ?
ಸೂಕ್ಷ್ಮ, ಕಾರಣ, ಮಹಾಕಾರಣ, ಸ್ಥೂಲ.
ಹೆಂಗ್ರಿ?
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಎಲ್ಲಿ ಎಲ್ಲಿ ಮಾಡ್ತಿರು?
ಮತ್ತ ಒಂದ್ ಮಾತು ಹೇಳ್ಯಾರಿ, ಅವ್ರಿಗೆ ನಾಚಿಕೆ ಬರುವತ್ತ ಎಲ್ಲಿ ಮಾತಾಡ, ಎಲ್ಲಿ ಹೋಗ್ತತಿ ಮಾತನ್ನೋದು.
ಅವ್ರ ಏನ್ ಮಾಡ್ತಾರೆ?
ಏ ಎಲ್ಲಾರು ಸಾಧು ಆಗಂಗಿಲ್ಲತ್ರಿ.
ಹ್ಞೂ ಹ್ಞೂ ಇವ್ರೊಂದ್ ತೆಗ್ದ.
ಅದಕ್ಕೊಂದು ಮಾತು ಹೇಳ್ಯಾರ.
ಹೆಂಗ್ರಿ ಇವ?
ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲೇ, ಆ, ಅಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ. ಇನ್ನೊಂದು ಮಾತು ಹೇಳ್ಯಾರ, ಜರ ತಡೀರಿ.
ಏನ್ರಿವ?
ಸಾಲು ಯಾರಿಗನಲಿ, ಸೋದು ಯಾರಿಗನಲಿ, ಸಾದು ಚೋದು ಎರಡು ನಡುವೆ ಹಿಸಡೆ ಯಾರಿಗನಲಿ.
ಇಲ್ಲಿ ಕೂತಾನ್ಲ.
ಸುಮ್ಮ ಬೇಕತ್ ಬಿಡಂಗ ಎಷ್ಟು ನಡೆಸಿದೇವು ನನ್ನ ಕಾಲಾಗಿನ ಕೀಡಿ.
ಒಟ್ಟ ಬಿಡ್ಬೇಡ್ರಿ ಅಂದ.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಮುಂದೆ ಕೂಸಾಗಿ ಆಡಿ, ನನ್ನ ಎದಿ ಹಾಲು ಕುಡಿಸಿ, ಜೋಪಾನ ಜತನ ಮಾಡಿ, ತೋಟ್ಲ ಒಳಗೆ ಹಾಕಿ ಜೋಗಳ ಆಡಿ ಹೆಸರಿಟ್ಟಕಿ ನನ್ನ.
ಹೌದ್ ಹೌದ್ರಲ್ಲ.
ಅದಕ್ಕ ಹೇಳ್ತ ನೋಡಿ, ನೀ ನನ್ನ ಕಾಲಾಗಿನ ಕರ್ರ ಅಂತ ಹೇಳಿ. ಇವನ ಸಾಲಿ ಬೇರೆ ರೀ.
ಇವ್ರದ್ದು ಅಂತ ಅಂದ್ರಿ?
ಇವ್ರ ಸಾಲಿ ಎಂತದ?
ಎಂತ ಸಾಲ್ರಿವ?
ಇವನಂತವನು ಮತ್ತ ಹಿಂದವದ ಸೂರ್ ಬಾರಿಸ್ತದಲ್ಲ.
ಹಾ ಹಾ.
ತಳ ಬಿಟ್ಟ ನೋಡ್ರಿ ಒಂದ ಪೆಟ್ಟಿಗೆ. ಮಸೀಬ್ನಾಳದಕ್ಕಿ ಬಡ್ತಾ ಹಂಗೈತಿ. ಸುಮ್ಮ ಕುಂಡಿರ್ತೀವಿ ಕುಂಡಿರ್ತೀವಿ, ಅನ್ನಂಗಿಲ್ಲ ಅನ್ನಂಗಿಲ್ಲ ಅಂದ ಮಗನಂತ ಬಿಟ್ಟ ಮಗಳ ಅಲ್ಲ.
ಅದಂತೂ.
ತಮ್ಮ ನೋಡು.
ಹೆಂಗ್ರಿವ?
ಇವ್ರ ಸಾಲಿ ಎಂತದ ಹೇಳ್ತಾನೆ ಕೇಳಿ, ಒಂದ್ ದೃಷ್ಟಾಂತ ಕೊಟ್ಟ.
ಎಂತಾದ್ರಿವ?
ಇವ್ರ ಮ್ಯಾಲದಾಗ ತಾಳ ಬಡಿಯವ ಸೂರ್ ಬಡಿಯವ್ರ ಬಂದಾರ್ಲೆ.
ಬಂದಾರ್ಲೆ.
ಇವ್ರಿಬ್ರು ಇಂಥವ್ರಿಬ್ರು ದೋಸ್ತರಿದ್ರಿ. ದೋಸ್ತರಿದ್ರು, ಅವ್ರು ಏನ್ ಮಾಡ್ತಿದ್ರು?
ಏನ್ ಮಾಡ್ತಾರ?
ಒಬ್ಬ ದೋಸ್ತ ಇಲ್ಲೇ ಹಳ್ಳ್ಯಾಗ ಕಲಿತಿದ್ದ.